ಅರಿಹಂತಾನಂ. ನಮೋ ಸಿದ್ಧಾನಂ. ನಮೋ ಆಯರಿಯಾನಂ. ನಮೋ ಉವಜ್ಜಾಯಾನಂ. ನಮೋ ಲೋಯೇ ಸವ್ವಸಾಹೂನಂ. बोले अनंतानंद सिद्ध परमेष्टि भगवान की, चौबीसों भगवान की, आदिनाथ भगवान की, शासन नायक महावीर भगवान की, गोमटेश्वर बाहुबली भगवान की, संत शिरोमणि आचार्य गुरुदेव विद्यासागर मुनि महाराज की, परम पूज्य नियम सागर मुनि महाराज की, समस्त आचार्य संघ की, तीन कम नौ कोटि मुनि महाराज। यह विधि टाढ़ो होय के प्रथम पढ़े जो पाठ, धन्य जिनेश्वर देव तुम नाशे कर्म जुआर। अनंत चतुष्टय के धनी तुम ही हो शिरताज, मुक्ति वधु के कंत तुम तीन भुवन के राज। तिहु जग की पीड़ा हरण भवदधि शोषण हार। न्यायक हो तुम विश्व के शिव सुख के करतार। करता अघ अंधियार के करता धर्म प्रकाश।
तीर्था पद दातार हो निज गुण रास। धर्मामृत उर जगदीशो ज्ञानवान तुमरो, तुम्हारे चरण सरोज को नावत दिव जग भो। मैं वंदो जिन देव को करियति निर्मल भाव। कर्म बंध के छेदने और न कछु उपाय। भविजन को भव कूपतै तुम्हि कारणहार। दीन दयाल नाथपति आत्म गुण भंडार। ನಿನ್ನಿನ ದಿವಸ ನಾವು ವಿನಯ ಪಾಠ ಕೆಲವು ದಿವಸಗಳಿಂದ ಓದ್ತಾ ಇದ್ದೇವೆ, ಅರ್ಥವನ್ನ ತಿಳ್ಕೊತಾ ಇದ್ದೀವಿ. ನಿನ್ನೆ ಯಾವುದಾಗಿತ್ತು? ಮೈ ಒಂದು ಜಿನದೇವಕು ಅಂದ್ರೆ ನಾನು ಜಿನೇಂದ್ರ ಭಗವಂತನಿಗೆ ಏನು ಮಾಡ್ತೀನಿ? ನಮಸ್ಕಾರವನ್ನು ಮಾಡ್ತೀನಿ. ಹೇಗೆ ನಮಸ್ಕಾರವನ್ನು ಮಾಡ್ತೀನಿ? ಕರಿ ಅತಿ ನಿರ್ಮಲ ಭಾವ, ಅತ್ಯಂತ ಪವಿತ್ರ ಶುದ್ಧ ನಿರ್ಮಲವಾದ ಭಾವನೆಯೊಂದಿಗೆ ನಾನು ಏನು ಮಾಡುತ್ತೇನೆ? ನಮಸ್ಕರಿಸುತ್ತೇನೆ. ಯಾಕೆ ಅಂದರೆ ಜಿನ ಭಗವಂತರು ನಮ್ಮನ್ನು ಏನು ಮಾಡ್ತಾರೆ? ಕರ್ಮ ಬಂಧಕ್ಕೆ ಛೇದನೆ, ಕರ್ಮದ ಬಂಧನದಿಂದ ಏನು ಮಾಡ್ತಾರೆ? ದೂರಗೊಳಿಸ್ತಾರೆ. ಮತ್ತು ಆ ಭಗವಂತನ ಬಿಟ್ಟರೆ ನಮಗಿನ್ಯಾವರು ಕೂಡ ಸಮರ್ಥರಿಲ್ಲ. ಅದಕ್ಕಾಗಿ ಆ ಭಗವಂತನ ನಾವು ಏನು ಮಾಡಿದ್ವಿ? ನಮಸ್ಕಾರವನ್ನ ಮಾಡಿದ್ವಿ. ಇವತ್ತಿನ ದಿವಸ ಹೇಳ್ತಾ ಇದ್ದಾರೆ ಭವಿಜನಕೋ ಭವಕೂಪತೈ ಅಂದ್ರೆ ಹೇ ಜಿನೇಂದ್ರ ಭಗವಂತರೇ, ನೀವು ಏನಿದ್ದೀರಿ ಅಂತಂದ್ರೆ ಭವಿ ಅಂದ್ರೆ ಭವ್ಯ ಜೀವರು. ಭವ್ಯದೊಳಗೆ ಎರಡು ಇದಾವೆ, ಭವ್ಯ ಮತ್ತು ಅಭವ್ಯ. ಭವ್ಯ ಜೀವಿಗಳಂತಂದ್ರೆ ಯಾರಲ್ಲಿ ಸಮ್ಯಕ್ ದರ್ಶನದ ಉತ್ಪತ್ತಿ ಆಗುವಂತ ಸಮರ್ಥ ಶಕ್ತಿ ಇದೆಯೋ, ಆ ಭಗವಂತರ ಉಪದೇಶ ಆಗದಗಳನ್ನು ಸ್ವೀಕಾರ ಮಾಡುವಂತ ಶಕ್ತಿ ಇದೆಯೋ, ಯಾರಲ್ಲಿ ಸಂಸಾರ ಪರಿಭ್ರಮಣವನ್ನು ನಾಶ ಮಾಡುವಂತ ಶಕ್ತಿ ಇದೆಯೋ ಅವುಗಳಿಗೆಲ್ಲ ಏನಂತಾರೆ? ಭವ್ಯ ಜೀವಿಗಳಂತ ಕರೀತಾರೆ. ಮತ್ತು ಯಾವುದರಲ್ಲಿ ಆ ಶಕ್ತಿ ಇಲ್ಲ ಅವೆಲ್ಲವೂ ಅಭವ್ಯ ಜೀವಿಗಳಿದಾವೆ. ನಾವು ಭವ್ಯ ಇದೇವ ಅಥವಾ ಅಭವ್ಯ ಇದೇವೆ ಹೇಳಕ್ಕೆ ಸಾಧ್ಯ ಇಲ್ಲ. ಇದು ಅವಧಿ ಜ್ಞಾನಿಗಳ ಕೆಲಸ. ನಾವು ಸಮ್ಯಕ್ ದೃಷ್ಟಿ ಇದೀವಿ ಅಥವಾ ಮಿಥ್ಯಾದೃಷ್ಟಿ ಇದೀವಿ, ಇದನ್ನು ಕೂಡ ನಮ್ಮದು ನಾವು ಹೇಳ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಇದು ಕೂಡ ಅವಧಿ ಜ್ಞಾನದ ವಿಷಯ. ಬಾಹ್ಯದ ಆಚರಣೆ ನೋಡಿ ನಾವು ಹೇಳ್ಬೋದು.
ಬಾಹ್ಯದ ಆಚರಣೆ ನೋಡಿ, ಪ್ರಥಮಾನ ಯೋಗ, ಚರಣಾನುಯೋಗ, ದ್ರವ್ಯಾನುಯೋಗದ ಅನುಸಾರವಾಗಿ ನಮ್ಮೆಲ್ಲರ ಆತ್ಮನಲ್ಲಿ ಸಮ್ಯಕ್ ಉತ್ಪತ್ತಿಯಾಗಿದೆ. ನಾವು ಸಮ್ಯಕ್ ದೃಷ್ಟಿ ಜೀವಿಗಳು ಅಂತ ಹೇಳ್ಬೋದು. ಆದರೆ ಕರ್ಣಾನುಯೋಗದ ಅನುಸಾರವಾಗಿ ಇದು ನಮ್ಮ ನಿಮ್ಮ ಕೈಯಲ್ಲಿಲ್ಲ, ಇದು ಅವಧಿಜ್ಞಾನಿಗೆ ಮಾತ್ರ ಸಾಧ್ಯ. ಪ್ರಥಮಾನುಯೋಗ ಹೇಳುತ್ತೆ, ಶಲಾಕ ಮಹಾಪುರುಷರ 63 ಮಹಾಪುರುಷರ ಮೇಲೆ ವಿಶ್ವಾಸ ಹಿಡಿದು ಅವರ ಜೀವನ ಚರಿತ್ರೆಯನ್ನು ಓದೋದು, ಇದ ಪ್ರಥಮಾನುಯೋಗ ಅನುಸಾರವಾಗಿ ಅವರು ನಂಬುವುದು, ನಂಬಿಕೆ ಶ್ರದ್ಧೆ ನೀಡುವುದು ಅವರ ಮೇಲೆ, ಇದೇನಂತದಿ ಪ್ರಥಮಾನುಯೋಗ ಅನುಸಾರವಾಗಿ ಸಮ್ಯಕ್ ದರ್ಶನ ಅಂತ ಹೇಳುತ್ತೆ. ದ್ರವ್ಯಾನುಯೋಗ ಅನುಸಾರವಾಗಿ 6 ದ್ರವ್ಯ, 7 ತತ್ವ, 9 ಪದಾರ್ಥ ಆದಿಗಳ ಮೇಲೆ ಶ್ರದ್ಧಾನ ನೀಡುವುದು ಯಾವುದು? ಯಾವುದು? ದ್ರವ್ಯಾನುಯೋಗ ಅನುಸಾರವಾಗಿ ಸಮ್ಯಕ್ ದರ್ಶನ ಅಂತ ಹೇಳಬಹುದು. ಚರಣಾನುಯೋಗ ಅನುಸಾರವಾಗಿ ನಿಜವಾದಂಥ ದೇವ, ನಿಜವಾದಂಥ ಗುರು, ನಿಜವಾದಂಥ ಶಾಸ್ತ್ರವನ್ನು ಮಾತ್ರ ನಾವು ನಂಬುತ್ತೀವಿ. ಅದನ್ನು ನೋಡಿ ನೀವೇನು ಹೇಳ್ಬೋದು, ಈ ಜೀವ ಸಮ್ಯಕ್ ದೃಷ್ಟಿ ಅಂತ ಹೇಳ್ಬೋದು. ಬಾಹ್ಯಕ್ಕೆ ನಿಜವಾದಂತಹ ದೇವ, ಶಾಸ್ತ್ರ, ಗುರುನು ಬಿಟ್ಟರೆ ಈ ಜೀವ ಯಾರಿಗೂ ಕೂಡ ತನ್ನ ತಲೆಯನ್ನ ಭಾಗಿಸುವುದಿಲ್ಲ ಅಂದಾಗ ನೀವು ಏನು ಮಾಡ್ಬೋದು, ವ್ಯವಹಾರ ದೃಷ್ಟಿಯನ್ನು ಇಟ್ಕೊಂಡು ನೋಡ್ಕೊಂಡು ಏನು ಹೇಳ್ಬೋದು, ಹಾ ಇದು ಸಮ್ಯ ದೃಷ್ಟಿ ಜೀವ, ಧರ್ಮಾತ್ಮ ಜೀವಿದೆ ಅಂತ ಹೇಳಬಹುದು ಅಷ್ಟೇ. ಆದರೆ ನಿಜವಾದಂಥದ್ದು ಎಲ್ಲಿದೆ ಅಂತ ಕೇಳಿದಾಗ ಕರ್ಣಾನುಯೋಗ ಅನುಸಾರವಾಗಿ ಯಾರಿಗೆ ಸಮ್ಯಕ್ ದರ್ಶನ ಉತ್ಪತ್ತಿ ಆಗಿದೆಯೋ ಆ ಜೀವನೇ ನಿಜವಾದಂಥ ಸಮ್ಯಕ್ ದೃಷ್ಟಿ ಮತ್ತು ಅವನೇ ಈ ಸಂಸಾರದಿಂದ ಮುಕ್ತ ಹೊಂದಂಥವನು. ಕರ್ಣಾನುಸಾರ ಏನು ಹೇಳುತ್ತೆ ಕರ್ಣಾನುಯೋಗ ಅಂತಂತ ಕೇಳಿದರೆ, ಸಮ್ಯಕ್ತ್ವ, ಸಮ್ಯಕ್ ಮಿಥ್ಯಾತ್ವ, ಸಮ್ಯಕ್ ಪ್ರಕೃತಿ ಮತ್ತು ಅನಂತಾನುಬಂಧಿ ಕ್ರೋಧ, ಮಾನ್, ಮಾಯಾ, ಲೋಭ ಈ 7 ಪ್ರಕೃತಿಗಳ ಉಪಶಮ, ಕ್ಷಯ, ಕ್ಷಯೋಪಶಮದಿಂದ ಯಾವ ಜೀವಾತ್ಮನಿಗೆ ಸಮ್ಯಕ್ ಉತ್ಪತ್ತಿ ಆಗಿದೆಯೋ ಅದೇ ಸಮ್ಯಕ್ ದೃಷ್ಟಿ ಜೀವ ಅಂತ ಹೇಳುತ್ತೆ. ಇನ್ನು ಈ ಪ್ರಕೃತಿಗಳು ಉಪಶಮ, ಕ್ಷಯ, ಕ್ಷಯೋಪಶಮ ಆಗ್ಯಾವಂತ ನಿಮಗೆ ಹೆಂಗೆ ಗೊತ್ತಾಗತ್ತೆ? ಗೊತ್ತಾಗಲ್ಲ. ಅದಕ್ಕೆ ನಾವು ಯಾರಿಗೂ ಕೂಡ ನೀನು ಮಿಥ್ಯಾದೃಷ್ಟಿ, ನೀನು ಸಮ್ಯಕ್ ದೃಷ್ಟಿ ಅನ್ನುವಂಥ ಅಧಿಕಾರ ನಮಗೆ ಇಲ್ಲವೇ ಇಲ್ಲ. ಕರೆಯುವಾಗ ಮಾತ್ರ ನಾವು ಎಲ್ಲರಿಗೆ ಭವ್ಯ ಜೀವಿಗಳಂತೆ ಕರಿಬೇಕು. ಉಪದೇಶ ಕೊಡ್ತಾರೆ ಮುನಿಗಳು, ಏ ಭವ್ಯ ಜೀವಿಗಳಂತೆ. ಆದರೆ ಎಲ್ಲರೂ ಭವ್ಯದೇವನ ನಾವು? ಎಲ್ಲರೂ ಭವ್ಯದೇವೇನೋ? ಭವ್ಯ ಅಭವ್ಯಗಳ ಇದನ್ನು ಕಂಡುಹಿಡಲಿಕ್ಕೆ ಸಾಧ್ಯನೇ ಇಲ್ಲ. ಅಭವ್ಯ ಜೀವನು ಕೂಡ ರತ್ನತ್ರಯವನ್ನು ಧಾರಣೆ ಮಾಡಿ ದಿಗಂಬರತ್ವವನ್ನು ಧಾರಣೆ ಮಾಡ್ತಾನೆ. ಬಾಹ್ಯ ಪರಿಗ್ರಹಗಳನ್ನ ಒಂದಿಷ್ಟು ಇಡುವುದಿಲ್ಲ, ನಿರ್ದೋಷವಾದಂಥ 28 ಮೂಲಗಳನ್ನು ಪಾಲನೆ ಮಾಡ್ತಾನೆ, ಎಲ್ಲವನ್ನು ಮಾಡ್ತಾನೆ. ಎಷ್ಟೋ ಜೀವಿಗಳ ಅವನ ಉಪದೇಶವನ್ನು ಕೇಳಿ ಸಮ್ಯಕ್ತ್ವವನ್ನು ಪ್ರಾಪ್ತ ಮಾಡಿಕೊಂಡು ಮೋಕ್ಷಕ್ಕೆ ಹೋಗ್ತವೆ. ಆದರೆ ಆ ಅಭವ್ಯ ಜೀವ ಇದ್ದಲ್ಲೇ ಇರುತ್ತೆ. ಅಭವ್ಯ ಜೀವ ಕೂಡ ಏನಾಗ್ಬೋದು? ಮುನಿ ಆಗ್ಬೋದು.
ಅದಕ್ಕೆ ನಾವು ಭವ್ಯ ಇದ್ದೀವಿ, ನಾವು ಅಭವ್ಯ ಇದ್ದೀವಿ, ನಾವು ಸಮ್ಯದೃಷ್ಟಿ ಇದ್ದೀವಿ, ನಾವು ಮಿಥ್ಯಾದೃಷ್ಟಿ ಇದ್ದೀವಿ. ಮತ್ತೊಬ್ಬರಿಗೆ ಬಟ್ ಮಾಡಿ ತೋರಿಸುವಂಥ ಅಧಿಕಾರ ನಮಗೆ ಇಲ್ಲ. ಈ ಜೀವ ಮಿಥ್ಯಾತ್ವ ಇದೆ ಅಂತೆ ಅನ್ನುವಂಥ ಅಧಿಕಾರ ಇಲ್ಲವೇ ಇಲ್ಲ. ನಾವು ವೀತರಾಗತಾ ಮಂದಿರ ಕಟ್ಕೋತಾ ಇದ್ದೇವೆ, ನಾವೆಲ್ಲರೂ ಸಮ್ಯಕ್ ದೃಷ್ಟಿಗಳು ಅಂತ ತಿಳ್ಕೊಂಡಿದ್ರೆ ನಿಮ್ಮಂತ ನೀವೇ ತಪ್ಪು. ಆಚರಣೆ ಮಾಡೋದು ಅಷ್ಟೇ. ಆಚರಣೆ ಮಾಡುವುದು ನಮ್ಮ ಕೈಯಲ್ಲಿದೆ. ನಿಜವಾದಂಥ ದೇವ, ನಿಜವಾದಂಥ ಶಾಸ್ತ್ರ, ನಿಜವಾದಂಥ ಗುರು ಅನ್ನು ನಂಬಿಕೊಂಡು ಸಮ್ಯಕ್ ಮಾರ್ಗದಲ್ಲಿ ನಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಇದೆ ಅಷ್ಟೇ. ನಡ್ಕೊತ ಹೋಗೋದು ಅಷ್ಟೇ. ನಾವು ಮತ್ತೊಬ್ಬರಿಗೆ ಹೇಳುವಂಥ ಅಧಿಕಾರ ನಮಗೆ ಇಲ್ಲ. ನೀನು ಮಿಥ್ಯಾದೃಷ್ಟಿ, ನೀನು ಸಮ್ಯದೃಷ್ಟಿ ಅನ್ನುವಂಥ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಬಹಳ ತಪ್ಪನ್ನು ಮಾಡ್ತಾ ಇದ್ದೀವಿ ನಾವು. ಅವೆಲ್ಲ ಮಿಥ್ಯಾದೃಷ್ಟಿ ಜೀವಿಗಳದಾರ, ನಾವೆಲ್ಲ ಸಮ್ಯದೃಷ್ಟಿ ಅನ್ನ ಹಂಗೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಯಾರು ಮಿಥ್ಯಾದೃಷ್ಟಿ, ಸಮ್ಯದೃಷ್ಟಿ, ಭವ್ಯ ಅಭವ್ಯ, ಇದು ಯಾರು ಹೇಳ್ಬೋದು ಅಂತಂದರೆ ಅವಧಿಜ್ಞಾನ ಮುನಿಗಳು ಮಾತ್ರ ಹೇಳ್ಬೋದು. ನೀನು ಭವ್ಯದೆಯೇ, ನೀನು ಸಮ್ಯದೃಷ್ಟಿ ಇದೆ, ಇಷ್ಟು ಭವದೊಳಗೆ ನೀನು ಮೋಕ್ಷಕ್ಕೆ ಹೋಗ್ಬೋದು ಅಂತ ಅದನ್ನು ಕೂಡ ಅವರು ಹೇಳ್ಬೋದು. ಹೇಗೆ ಮಹಾವೀರನಾಥ ಭಗವಂತರ ಪೂರ್ವ ಜನ್ಮದ ಜೀವ ಯಾವುದೋ ಸಿಂಹ ಪರ್ಯಾಯದಲ್ಲಿ ಅವಧಿಜ್ಞಾನ ಅಲ್ಲ, ಚಾರುಬುದ್ಧಿಧಾರಿ ಮುನಿಗಳು ಆಕಾಶ ಮಾರ್ಗದಿಂದ ಇಳಿದು ಏನು ಹೇಳ್ತಾರೆ, ಅದು ಬೇಟೆ ಆಡೋಕ್ಕೆ ಬೆನ್ನತ್ತಿತ್ತು. ಯಾವುದು ಸಿಂಹದ ಪರ್ಯಾಯದೊಳಗೆ ಜೀವ ಬಿದ್ದ ಪ್ರಾಣಿಯನ್ನ ಬೆನ್ನಟ್ಟಿಸ್ಕೊಂಡು ಓಡ್ತಾ ಇತ್ತದು. ಅಷ್ಟರೊಳಗಾಗಿ ಆಕಾಶ ಮಾರ್ಗದಿಂದ ಯಾರು ಬಂದ್ರು, ಚಾರುಬುದ್ಧಿಧಾರಿ ಮುನಿಗಳು ಬಂದ್ರು. ಅವ್ರಿಗೆ ಅವಧಿ ಜ್ಞಾನ ಇತ್ತು. ಅವ್ರು ನೋಡ್ರ ಅವ್ರು, ಹಾ ಹಾ ಹಾ, ಈ ಸಿಂಹ ಮುಂದೆ ತೀರ್ಥಕರಾಗುವಂಥ ಪ್ರಾಣಿಗೆ ಅಷ್ಟು ಕ್ರೂರ ಹಿಂಸೆ ಮಾಡ್ತಾ ಇದೆಯಲ್ಲ, ಆ ಪ್ರಾಣಿಯನ್ನು ಬೆನ್ನಟ್ಕೊಂಡು ಹೋಗ್ತಾ ಇದೆಯಲ್ಲ ಅಂತ ಅವ್ರಿಗೆ ದಯಾ ಬಂತು. ದಯಾ ಬಂದ ತಕ್ಷಣ ಅವ್ರೇನ್ ಮಾಡಿದ್ರು, ಆಕಾಶ ಮಾರ್ಗದಿಂದ ತಳಗೆ ಇಳಿತಾ ಇದ್ರು. ಸಿಂಹ ನೋಡಿತು, ಅದು ಸಿಂಹನ ಅಲ್ಲೇ ನಿಂತ್ಬಿಡ್ತು. ಆವಾಗ ಅವರಿಬ್ಬರು ಮುನಿಗಳು ಬಂದು ಏನ್ ಮಾಡ್ತಾರೆ, ಆ ಸಿಂಹಕ್ಕೆ ಏನ್ ಮಾಡ್ತಾರೆ, ಉಪದೇಶವನ್ನು ಕೊಡ್ತಾರೆ. ನಿನ್ನ ಆಯು ಎಷ್ಟಿದೆ, ಎಷ್ಟಿತ್ತದ್ರ ಆಯು?
3 ದಿವಸ.
3 ದಿವಸ, 6 ದಿವಸ ಎಷ್ಟಿತ್ತು?
3 ದಿವಸ.
ಅದಕ್ಕೆ ಹೇಳಿದ್ರು, ನಿನ್ನ ಮುಗಿತು ಬಂದಿದೆ, ನೀನೇನ್ ಮಾಡ್ಕೋ, ಇನ್ನ ನಿನ್ನ ಆತ್ಮನಲ್ಲಿ ಎಂತಹ ದಿವ್ಯ ಶಕ್ತಿ ಇದೆ ಅಂದ್ರೆ ಈ ಚತುರ್ಥ ಕಾಲದ ಅಂತಿಮ ತೀರ್ಥಂಕರನಾಗುವಂತಹ ದಿವ್ಯ ಶಕ್ತಿ ಅಡಗಿದೆ. ನಿನ್ನ ಆತ್ಮ ಈ ಇಡೀ ಜಗತ್ತಕ್ಕೆ ದಿವ್ಯ ಉಪದೇಶಾಮೃತವನ್ನು ಕೊಡುವಂತಹ ಶಕ್ತಿ ಹೊಂದಿದೆ. ನೀನು ಸಾಮಾನ್ಯ ಜೀವನಲ್ಲ, ಭಗವಂತನಾಗುವಂತಹ ಜೀವಾತ್ಮನಿದೆಯಾ. ಅದಕ್ಕೆ ನೀನು ಏನು ಮಾಡ್ಕೋ, ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿ ಸಮ್ಯಕ್ತ್ವವನ್ನು ಪ್ರಾಪ್ತ ಮಾಡಿಕೊಂಡು ಸಲ್ಲೇಖನ ಪೂರ್ವಕ ದೇಹವನ್ನು ತ್ಯಾಗ ಮಾಡು ಅಂದಾಗ ಅದಂತ ಹಾ ಅಂತ ಸಿಂಹ. ಸಿಂಹ ಅವರು ದರ್ಶನ ಮಾಡಿದ ತಕ್ಷಣ ಕಣ್ಣೀರ ಸುರಿತಾ ಇರ್ತಾವಂತಂದ್ರು. ಅಷ್ಟು ಆನಂದ ಆಗುತ್ತಂತ. ಅದು ಆನಂದ ಪಡ್ತಾ, ನಾನು ತೀರ್ಥಕರಾಗುವಂಥ ಜೀವನಿದ್ದೀನಿ, ನಾನು ಬರುವಂಥ ಕಾಲದಲ್ಲಿ ನಾನು ಭಗವಂತನಾಗುವಂಥ ಜೀವನಿದ್ದೀನಿ ಅಂದ ಅದಕ್ಕೆ ಆನಂದ ಆಗುತ್ತೆ. ಮತ್ತೇನ್ ಮಾಡುತ್ತೆ, ತನ್ನ ಮಸ್ತಕವನ್ನ ಪದೇ ಪದೇ ಭಾಗಿಸಿ ಆ ಭಗವಂತನ ಚರಣಕದಲ್ಲಿ ನಮಸ್ಕಾರವನ್ನು ಮಾಡುತ್ತಾ ಸಮ್ಯಕ್ತ್ವವನ್ನು ಸ್ವೀಕಾರ ಮಾಡುತ್ತೆ. ಸಮ್ಯಕ್ತ್ವವನ್ನು ಸ್ವೀಕಾರ ಮಾಡಿ ಏನ್ ಮಾಡುತ್ತೆ ಅಂತಂದ್ರೆ ಅದು ಅಷ್ಟೇ ಅಲ್ಲ, ಸಮ್ಯಕ್ತ್ವವನ್ನು ಸ್ವೀಕಾರ ಮಾಡಿದ್ರೆ ಮೋಕ್ಷ ಬೇಗ ಸಿಗುವುದಿಲ್ಲ. ಸಮ್ಯಕ್ತ್ವದ ಪ್ರಭಾವದಿಂದ ಈ ಜೀವಾತ್ಮನು ಎಲ್ಲಿಗೆ ಹೋಗಿ ಹುಟ್ಟಬಹುದು? ಸ್ವರ್ಗಕ್ಕೆ ಹೋಗಿ ಹುಟ್ಟಬಹುದು. ಆದರೆ ಸಂಸಾರದ ಚಕ್ರವನ್ನು ನಾಶ ಮಾಡಿ ಹಾಕಬೇಕಾದ್ರೆ, ಹುಟ್ಟು ಸಾವುಗಳನ್ನು ನಾಶ ಮಾಡಿ ಹಾಕಬೇಕಾದ್ರೆ, ಜನ್ಮ ಜರಾ ಮೃತ್ಯು ರೋಗವನ್ನು ನಾಶ ಮಾಡಿ ಹಾಕಬೇಕಾದ್ರೆ ಈ ಜೀವಾತ್ಮ ಏನ್ ಮಾಡ್ಬೇಕಂತಂದ್ರೆ ಸಲ್ಲೇಖನ ಪೂರ್ವಕವಾಗಿ ಮರಣ ಹೊಂದಬೇಕು. ಅದು ಎಷ್ಟನೇ ಪ್ರತಿಮಾಗಳನ್ನು ತೆಗೆದುಕೊಂಡು ಐದನೇ ಗುಣಸ್ಥಾನದೊಂದಿಗೆ ಮರಣವನ್ನು ಹೊಂದಿದಾಗ ಮಾತ್ರ ನಮ್ಮ ಸಂಸಾರ ನಾಶ ಆಗುತ್ತೆ. ಸಮ್ಯಕ್ತ ಪ್ರಾಪ್ತ ಮಾಡಿಕೊಂಡು ನಾವು ಮರಣ ಹೊಂದಿ ಸಮ್ಯದೃಷ್ಟಿಯಾಗಿ ಮರಣವನ್ನು ಹೊಂದಿದೀವಿ ಅಂತ ಅಂದ್ರೆ ನಮ್ಮ ಆತ್ಮನು ಏನಾಗ್ತಾನೆ? ನರಕಾದಿ ಕೆಟ್ಟ ದುರ್ಗತಿಗಳಿಂದ, ನರಕ ತ್ರಿಯಂಚಾದಿ ಕೆಟ್ಟ ದುರ್ಗತಿಗಳಿಂದ ದೂರ ಆಗಬಹುದು. ಆದರೆ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿ ಹೊಂದಬೇಕಾದ್ರೆ ಸಮ್ಯಕ್ದೊಂದಿಗೆ ಏಕದೇಶ ಚಾರಿತ್ರವನ್ನಾಗಲಿ ಮತ್ತು ಸಕಲ ಚಾರಿತ್ರವನ್ನಾಗಲಿ ಧಾರಣೆ ಮಾಡಿದಾಗ ಮಾತ್ರ ಸಾಧ್ಯ. ಅದು ಏನು ಮಾಡಿತ್ತಂತಂದ್ರೆ ಸಿಂಹದ ಪ್ರಾಣಿ ಏಕದೇಶ ಚಾರಿತ್ರವನ್ನು ಸ್ವೀಕಾರ ಮಾಡಿ ತನ್ನ ಜೀವನವನ್ನ ಪೂರ್ಣವಿಡೀ ಎಲ್ಲ ಹಿಂಸೆಯನ್ನ ತ್ಯಾಗ ಮಾಡಿ ಏನು ಮಾಡ್ತಂದ್ರೆ ಶರೀರವನ್ನ ಕೃಷ ಮಾಡ್ತಾ ಮಾಡ್ತಾ ಪ್ರಾಣವನ್ನು ಬಿಟ್ಟು ಹೋಗಿ ಸ್ವರ್ಗದಲ್ಲಿ ಏನಾಗಿ ಹುಟ್ಟಿತು? ದೇವನಾಗಿ ಹುಟ್ಟಿತು. ಅಲ್ಲಿಂದ ಎಷ್ಟನೇ ಭೋಗಕ್ಕೆ ಮೋಕ್ಷಕ್ಕೆ ಹೋಯ್ತದು? ಎಷ್ಟನೇ ಭೋಗ ತೀರ್ಥಂಕರ ಆಯ್ತು? ಎಂಟನೇ ಭೋಗ ತೀರ್ಥಂಕರ ಆಯ್ತು. ಹೆಂಗೆ ಪಾರ್ಶ್ವನಾಥನ ಜೀವ ಕಮಟ ಜೀವ, ಅದು ಕೂಡ ಎಷ್ಟನೇ ಪರ್ಯಾಯಕ್ಕೆ ಹೋಗಿ ತೀರ್ಥಂಕರ ಆಗತ್ತೆ? ಎಂಟನೇ ಪರ್ಯಾಯಕ್ಕ ಅಲ್ಲಿ ಹೋಗಿ ಅದು ಅದಾಗತ್ತೆ. ಹಾಗೆ ಅಂದ್ರೆ ಹೇಳಿದಾರಲ್ಲ, ಕಡಿಮೆ ಅಂದ್ರೆ 3, ಹೆಚ್ಚಂದ್ರೆ 8 ಭವ ಅಲ್ಲಿ ಹೋಗೇ ಹೋಗುತ್ತೆ. ಹಾಗೆ ನೀವು ಎಲ್ಲರೂ ಮುಕ್ತಿಯನ್ನು ಪಡ್ಕೋಬೇಕು ಅನ್ನುವಂಥ ಯಾರಿಗೆ ಇಚ್ಛೆ ಇದೆಯೋ ಅವರೆಲ್ಲರೂ ಏನು ಮಾಡಬೇಕು? ಸಮ್ಯಕ್ ಧಾರಣೆ ಮಾಡಬೇಕು. ಮೊದಲನೇ ವಿಷಯ. ಮತ್ತು ಎರಡನೇ ವಿಷಯ ಏಕದೇಶ ಚಾರಿತ್ರ ಅಂದ್ರೆ ಎರಡನೇ ನೆಲೆ, ಮೊದಲನೇ ನೆಲೆ ಅಲ್ಲ. ದರ್ಶನ ನೆಲೆಯನ್ನು ತೆಗೆದುಕೊಂಡ್ರು ಕೂಡ ನಿಮಗೆ ಇದಾಗಲ್ಲ. ಎರಡನೇ ನೆಲೆಯನ್ನ ವರ್ತ ಪ್ರತಿಮವನ್ನು ಸ್ವೀಕಾರ ಮಾಡಿ ಕಡಿಮೆ ಅಂದ್ರೆ ಎರಡನೇದು, ಅದು ಹೆಚ್ಚು ಎಷ್ಟು ಬೇಕಾದ್ರೂ ಮಾಡ್ಬೋದು ನೀವು, 10ನೇವರೆಗೆ ಹೋಗ್ಬೋದು. ಸ್ವೀಕಾರವನ್ನ ಮಾಡಿ ಏನ್ ಮಾಡ್ರಿ, ಆಹಾರಾದಿಗಳನ್ನ ಕ್ರಮೇಣ ತ್ಯಾಗ ಮಾಡ್ತಾ ಮಾಡ್ತಾ ಶರೀರವನ್ನ ಕೃಶ ಮಾಡಿ ಅಂತರಂಗದಲ್ಲಿ ಕಷಾಯಗಳನ್ನ ಕೃಶ ಮಾಡಿಕೊಂಡು ಜೀವನವನ್ನ ತ್ಯಾಗ ಮಾಡಿದ್ರೆ ಅಂತಂದ್ರೆ ನಿಮ್ಮ ಆತ್ಮನು ಕೂಡ ಕಡಿಮೆ ಅಂದ್ರೆ 3 ಭವ, ಹೆಚ್ಚಂದ್ರೆ 8 ಭವದಲ್ಲಿ ಏನಾಗಬಹುದು, ಭಗವಂತನಾಗಬಹುದು, ಪರಮಾತ್ಮನಾಗಬಹುದು ಅಂತ ಅಚಿಂತ್ಯವಾದಂಥ ಶಕ್ತಿ ನಿಮ್ಮೆಲ್ಲರಲ್ಲಿ ಅಡಿದೆ. ನೀವೆಲ್ಲರೂ ಏನು, ನಾವು ಎಲ್ಲರೂ ಭವ್ಯ ಜೀವ, ನಮ್ಮ ನಾವು ತಿಳ್ಕೊಂಡು ಹೋಗೋದು, ನಾವು ಅದಿವೇ ಇಲ್ಲೋ ಗೊತ್ತಿಲ್ಲ, ಆದ್ರೆ ವಿಶ್ವಾಸ ಹಿಡಿದು ನಾವು ಸಮ್ಯದೃಷ್ಟಿ ಜೀವಿದಿವೆ, ನಾವು ಭವ್ಯ ಜೀವಿಗಳಿದೇವೆ ಅಂತ ನಮಗೆ ನಾವು ಶ್ರದ್ಧಾ ನಿಟ್ಟು ಧರ್ಮ ಮಾಡ್ತಾ ಹೋಗೋದು ಅಷ್ಟೇ. ಇದು ಮಾಡುವಂಥದ್ದು ಧರ್ಮ, ನಾವು ಆಚರಣೆ ಮಾಡುವಂಥದ್ದು. ಆಚರಣೆ ಮಾಡಿ ನಮ್ಮ ಆತ್ಮ ಕಲ್ಯಾಣ ಜೊತೆ ಜೊತೆಗೆ ಮತ್ತೊಬ್ಬರಿಗೆ ಮಾರ್ಗ ಹೇಳ್ಕೊಡುವಂಥದ್ದು. ಆಚರಣೆ ಮಾಡ್ಸಕ್ ಶಕ್ತಿ ನಮ್ಮಿಂದ ಇಲ್ಲ, ಮಾತ್ರ ಹೇಳುವಂಥದ್ದು ಶಕ್ತಿ ಇದೆ. ಆಚಾರ್ಯ ಶ್ರೀಗಳು ಎಷ್ಟು ಜನರಿಗೆ ಮುನಿ ವ್ರತವನ್ನು ಕೊಟ್ಟರು, ಎಷ್ಟೋ ಜನರಿಗೆ ಮಾತಾಜಿಗಳನ್ನು ಮಾಡಿದ್ರು, ಎಷ್ಟೋ ಜನರನ್ನ ಬ್ರಹ್ಮಚಾರಿನಾಗಿ ಮಾಡಿದ್ರು. ಅವರನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೇನೋ ಯಾರನ್ನಾದ್ರೂ ಅವ್ರ ಕೈ ಹಿಡಿದು ನಡೆಸ್ತಾ ಇದ್ದಾರೇನೋ? ವ್ರತವನ್ನು ಉಪದೇಶ ಕೊಟ್ಟು ವ್ರತಾದಿಗಳನ್ನ ಕೊಡುವಂತ ಕಾರ್ಯವನ್ನು ಮಾತ್ರ ಮಾಡ್ತಾರೆ ಅವರು. ಸ್ವೀಕಾರ ಮಾಡಿ ಅದರ ಅನುಸಾರವಾಗಿ ಪಾಲನೆ ಮಾಡೋರು ಯಾರು? ನಾವೇ, ಹೌದಿಲ್ಲ? ಹಾಗೆ ಪಾಲನೆ ಮಾಡ್ತಾ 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 ಹೋಗೋದಷ್ಟು ಕೆಲಸ, ಸ್ವೀಕಾರ ಮಾಡೋದಷ್ಟು ನಮ್ಮ ಕೆಲಸ. ನಮ್ಮಷ್ಟಕ್ಕೆ ನಾವೇನು ತಿಳ್ಕೊಳ್ಳೋದು ಅಷ್ಟೇ. ಖರೆ ಮತ್ತೊಬ್ಬರಿಗೆ ಹೇಳುವಂಥದ್ದಲ್ಲ, ನೀನು ಸಮ್ಯದೃಷ್ಟಿ, ನೀನು ಅಭವ್ಯ ಅಂತ ಹೇಳುವಂಥ ವಿಷಯ ಅಲ್ಲ. ನಮ್ಮಷ್ಟು ನಾವು ತಿಳ್ಕೊಂಡು ಶ್ರದ್ಧವನ್ನು ಇಟ್ಟುಕೊಂಡು ಆಚರಣೆ ಮಾಡ್ತಾ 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 ಒಳ್ಳೆಯ ಮಾರ್ಗದಲ್ಲಿ ನಡೆಯುವುದು. ಹಾಗೆ ಭವಿಜನಕೋ ಭವಕೂಪತೆ, ಭವಿಜನ ಅಂದ್ರೆ ಭವ್ಯ ಜನರನ್ನ, ಭವಕೂಪತೆ ಅಂದ್ರೆ ಭವರೂಪಿ ಅನ್ನುವಂಥ ಕೂಪ ಅಂದ್ರೆ ಬಾವಿ, ಬಾವಿಯಿಂದ ತುಮಹಿ ಕಾಡನಹಾರ್, ನೀವೇ ಹೊರಗೆ ತೆಗೆಯಲು ಸಾಧ್ಯ, ನಿಮ್ಮಿಂದಲೇ ಮಾತ್ರ ಹೊರಗೆ ತೆಗಿಲಿಕ್ಕೆ ಸಾಧ್ಯ ಇದೆ. ನಾವೆಲ್ಲ ಎಲ್ಲಿ ಬಿದ್ದಿವೆ? ಎಲ್ಲಿ ಬಿದ್ದಿವೆ? ಭವರೂಪಿ ಅನ್ನುವಂಥ ಕೂಪದೊಳಗೆ ಬಿದ್ದಿವೆ, ಬಾವಿ ಒಳಗೆ ಬಿದ್ದಿವೆ. ನಮಗೆ ಎದ್ದು ಬರಕಾಗ್ತಾ ಇಲ್ಲ. ನಮ್ಮನ್ನು ಎತ್ತಿ ಮೇಲೆ ತೆಗೆಯುವಂತ ಶಕ್ತಿ ಸಾಮರ್ಥ್ಯ ಯಾರಲ್ಲಿದೆ ಅಂತ ಕೇಳಿದಾಗ ಅದು ಭಗವಂತನಲ್ಲಿದೆ ಮಾತ್ರ. ಅವರನ್ನು ಬಿಟ್ಟು ಗುರುಗಳಲ್ಲಿದೆ, ಭಗವಂತನಲ್ಲಿದೆ ಮತ್ತು ಜಿನವಾನಿ ಮಾತೆಯಲ್ಲಿದೆ. ಈ ಮೂರನ್ನು ಬಿಟ್ಟರೆ ಯಾರಲ್ಲಿ ಕೂಡ ಅಂತ ಶಕ್ತಿ ಇಲ್ಲವೇ ಇಲ್ಲ. ಅದಕ್ಕೆ ನಮ್ಮನ್ನೆಲ್ಲವನ್ನ ಹೊರತೆಗೆಯುವಂತಹ ಕಾರ್ಯ ಏನು ಮಾಡ್ತಾ ಇದೆ, ಯಾವುದು ಮಾಡ್ತಾ ಇದೆ ಅಂತ ಯಾರು ಮಾಡ್ತಾರೆ ಅಂತಂದ್ರೆ ಭಗವಂತರು. ಅವರು ಮಾತ್ರ ಸಮರ್ಥರಾಗಿದ್ದಾರೆ, ಅವರಲ್ಲಿ ಅನಂತ ಶಕ್ತಿ ತುಂಬಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಭವಿಜನಕೋ ಭವಕೂಪತೈ ತುಮಿಹಿ ಕಾಡರಹಾರ ದೀನ ದಯಾಳ ಅನಾಥಪತಿ ಆತಮ ಗುಣ ಭಂಡಾರ. ದೀನ ದಯಾಳ ಅಂದ್ರೆ ದೀನ ದುಃಖಿ ಜೀವಿಗಳು, ದೀನ ದಿಕ್ಕು ಜೀವಿಗಳನ್ನ ನೀವೇನ್ ಮಾಡ್ತಾ ಇದ್ರಿ? ಅವರ ಮೇಲೆ ದಯಾ ಇರುವಂತದ್ದು. ಅವ್ರಿಗೆ ಏನೈತೆ ಅದು ಹೇಳಿದಿಲ್ಲ, ವಿಶ್ವ ಕಲ್ಯಾಣ ಭಾವನೆ. ತೀರ್ಥಂಕರಿಗೆ ಯಾವ ಭಾವನೆ ಇರುತ್ತೆ? 16 ಕಾರಣ ಭಾವನೆಗಳನ್ನ ಭಾವಿಸಿದ್ರೊಂದಿಗೆ ಅವ್ರು ಮತ್ತೊಂದು ಭಾವನೆಯನ್ನು ಭಾವಿಸ್ತಾರೆ, ಏನು? ವಿಶ್ವ ಕಲ್ಯಾಣದ ಭಾವನೆ. ಅವ್ರಂತಾರೆ, ನನ್ನ ಆತ್ಮನಷ್ಟ ಮುಕ್ತಿ ಹೊಂದಿರೋ ಸಾಲಲ್ಲ, ಈ ಸಂಸಾರದಲ್ಲಿರುವಂಥ ಎಲ್ಲ ಸಕಲ ಜೀವರಾಶಿಗಳೆಲ್ಲವೂ ಕೂಡ ಏನಾಗಲಿ ಸುಖಿಯಾಗಲಿ, ಎಲ್ಲವೂ ಕೂಡ ಸಮ್ಯಕ್ ದರ್ಶನವನ್ನು ಧಾರಣೆ ಮಾಡಲಿ, ವ್ರತಾದಿಗಳನ್ನು ಧಾರಣೆ ಮಾಡಿಕೊಂಡು ಆತ್ಮ ಕಲ್ಯಾಣ ಮಾಡ್ಕೊಂಡು ಹೋಗ್ಲಿ ಅಂತ ಅಷ್ಟು ಉತ್ಕೃಷ್ಟ ದಯಾಭಾವ ಇರುತ್ತೆ ಅವರಿಗೆ. ಹಾಗೆ ಮುನಿಗಳಿಗೆ ಕೂಡ ದಯಾಭಾವ ಇರ್ತೈತಿ. ಯಾಕೆ ಅವರು ಶಿಷ್ಯರಿಗೆ ಈ ಪ್ರಕಾರ ನಿಮಗೆಲ್ಲ ಭವ್ಯ ಜೀವಿಗಳಿಗೆ ಯಾಕೆ ಉಪದೇಶ ಮಾಡ್ತಾರೆ? ಅವರು ತಮ್ಮಷ್ಟಕ್ಕೆ ತಾವು ತಮ್ಮ 28 ಮೂಲಗಳನ್ನು ನಿರ್ದೋಷ ಪಾಲನೆ ಮಾಡ್ತಾ ತಮ್ಮಷ್ಟಕ್ಕೆ ತಾವಿದ್ರೆ ಬರಲ್ಲ, ಬರುತ್ತಿಲ್ಲ. ಒಂದ್ಸಲ ಹಾರು ಮಾಡ್ಕೊಂಡ್ ಬರೋದು, ಬಸ್ ಮಂದಿರದೊಳಗೆ ಆರಾಮಾಗಿ ತಾವಷ್ಟು ತಾವು ತಮ್ಮ ವ್ರತ ನಿಯಮಾದಿಗಳ ಪಾಲನೆ ಮಾಡ್ತಾ ಜಪ ತಪಾದಿಗಳು ಮಾಡ್ತಾ ಇರ್ಬೋದಲ್ಲ. ಆದ್ರೆ ಅವ್ರ ದಯಾ ಬರುತ್ತೆ. ಅಲ್ಲ, ನಾನೊಬ್ಬನು ಮುಕ್ತಿ ಹೊಂದಿದರೆ ಸಾಲದು, ಈ ಸಂಸಾರದಲ್ಲಿ ಅನಂತ ಜೀವರಾಶಿಗಳಿದಾವೆಲ್ಲ, ಇವೆಲ್ಲ ಅನಾದಿ ಕಾಲದಿಂದ ದುಃಖಿಯಾಗಿದ್ದಾವೆ, ಭಯಂಕರವಾದ ದುಃಖವನ್ನು ಸಹಿಸ್ತಾ ಇದ್ದಾವೆ. ಅದರಿಂದ ದುಃಖದಿಂದ ಇವು ಮುಕ್ತಿ ಹೊಂದಲಿ, ಇವು ಕೂಡ ಪಾರಾಗಲಿ ಅನ್ನುವಂಥ ಒಂದೇ ಒಂದು ಅವ್ರ ಭಾವನೆ ಇರೋದ್ರಿಂದ, ಅವ್ರ ದಯಾ ಭಾವನೆಯಿಂದ ಏನ್ ಮಾಡ್ತಾರೆ, ನಮ್ಮೆಲ್ಲರಿಗೆ ಉಪದೇಶವನ್ನು ಕೊಡ್ತಾರೆ. ದೀನ ದಯಾಲ ಅಂದ್ರೆ ದೀನ ದುಃಖಿ ಜೀವಿಗಳ ಮೇಲೆ ದಯಾಭಾವ ಇರುವುದ್ರು. ಮತ್ ಅನಾಥಪತಿ ಅಂದ್ರೆ ಅನಾಥರಿಗೆ ನಾಥ ಅಂತಾರಲ್ಲ, ಅನಾಥಾಶ್ರಮ ಅಂತಾರಲ್ಲ. ಅನಾಥಾಶ್ರಮ ಅಂದ್ರೆ ಏನು? ಅನಾಥ ಬಾಲಕರಿಗೆ ಆಶ್ರಯವನ್ನು ಕೊಡುವುದೇ ಆಶ್ರಮ. ಹಂಗೆ ಅನಾಥರಿಗೆ ಇವ್ರು ಏನು ಕೊಡ್ತಾರೆ? ಅನಾಥರಿಗೆ ಇವರು ಸ್ವಾಮಿಯಾಗಿದ್ದಾರೆ. ಅಂದ್ರೆ ನಾವೆಲ್ಲ ಅನಾಥರಿದ್ದೀವಿ. ಯಾಕೆ? ನಮಗೆ ಯಾರು ಇಲ್ಲ. ಯಾರಿದ್ದಾರೆ ನಮಗೆ? ನೀವೇ ಇದ್ದೀರಿ, ನೀವೇ ಸ್ವಾಮಿ ಆಗಿದ್ದೀರಿ. ನಮಗೆ ಯಾರು? ಭಗವಂತರು, ಗುರುಗಳು, ನೀವೇ ನಮಗೆಲ್ಲ ಸರ್ವಸ್ವ. ಪಂಚಮ ಕಾಲದಲ್ಲಿ ಭಗವಂತನಕ್ಕಿಂತ ಹೆಚ್ಚು ಉತ್ಕೃಷ್ಟ ಸ್ಥಾನ ಯಾರಿಗಿದೆ? ಗುರುವಿಗಿದೆ. ಯಾಕೆ? ಪಂಚಮ ಕಾಲದಲ್ಲಿ ಸಾಕ್ಷಾತ್ ಭಗವಂತನ ಅದರ ನಮಗೆ ದರ್ಶನ ಆಗತ್ತೇನೋ? ಇಲ್ಲ. ಅದಕ್ಕೆ ನಾವು ಯಾರನ್ನ ಹೆಚ್ಚು ನಂಬುತ್ತೀವಿ? ಈಗ ಗುರುಗಳನ್ನ ನಂಬುತ್ತೀವಿ, ಹೌದಿಲ್ಲ? ಆಚಾರ್ಯ ಶ್ರೀಗಳನ್ನ ಏನಂತ ತಿಳ್ಕೊತೀವಿ ನಾವು? ಆಚಾರ್ಯ ಭಗವಾನ್, ಆಚಾರ್ಯ ಶ್ರೀಗಳನ್ನು ಭಗವಂತನ ತಿಳ್ಕೊತೀವಿ ನಾವು. ಯಾಕ? ಅವರೇ ನಮಗೆ ಸರ್ವಸ್ತಾರ. ಈಗ ನಮಗೆ ನಿಜವಾದಂಥ ದಾರಿ ತೋರಿಸ್ಕೊಡೋರು ಅವರೇ. ಈಗ ನಮ್ಮ ಮುಕ್ತಿ ಮಾರ್ಗಕ್ಕೆ ಕೊಂಡ್ಕೊಂಡು ಹೋಗೋರು ಅವರೇ ಇದ್ದಾರೆ ಅಂತ ದಿವ್ಯ ಶಕ್ತಿ ಅವರಲ್ಲಿದೆ. ಗುರುಗಳ ಮಹಿಮೆ ಬಹಳ ಇದೆ, ಅವರೇ ನಮಗೆ ಸರ್ವಸ್ವ. ಅಂದ್ರೆ ಪಂಚಮ ಕಾಲದಲ್ಲಿ ಮೊದಲು ಆ ಗುರುಗಳಿಗೆ, ಚತುರ್ಥ ಕಾಲದಲ್ಲಿ ಭಗವಂತನ ಇರ್ತಾರೆ, ಸಾಕ್ಷಾತ್ ದರ್ಶನ ಇರುತ್ತೆ, ನಾವು ಭಗವಂತನನ್ನು ಮಾಡ್ತೀವಿ. ಪಂಚಮ ಕಾಲದಲ್ಲಿ ಯಾರಾದರೂ ಭಗವಂತರು ಎಲ್ಲಾದರೂ ಸಿಕ್ಕಾರೇನೋ? ಇಲ್ಲ. ಅದಕ್ಕೆ ಭಗವಂತರು ನಮಗ ಮತ್ತು ಗುರುಗಳು ಕೂಡ ಎಲ್ಲ ಆಗಿದ್ದಾರೆ, ಸರ್ವಸ್ವ ಆಗಿದ್ದಾರೆ, ಸ್ವಾಮಿ ಆಗಿದ್ದಾರೆ.
ಮತ್ತೇನಾಗಿದ್ದಾರೆ? ಆತ್ಮ ಗುಣ ಭಂಡಾರ್. ಆತಮ್ ಗುಣ ಭಂಡಾರ್. ಅವರದ ಆತ್ಮ ಏನಾಗಿದೆ? ಅನಂತ ಗುಣಗಳಿಂದ ತುಂಬಿಕೊಂಡಿದೆ. ಭಂಡಾರ್, ಗುಣಗಳ ಭಂಡಾರ ತುಂಬಿ. ಗುಣ ಅಂದ್ರೆ ಒಂದಿಲ್ಲ ಎರಡಿಲ್ಲ. ಅದು ಹೇಳ್ತಿರಲ್ಲ ಇದ್ರಾಗ ಲೋಕಪೂಜ್ಯನಿ ಆತ್ಮನಿರ್ಣಯ ರಾಶಿ ಗುಣ ಕೊಂಡಾಡುವೆ. ಗುಣಗಳು ಎಷ್ಟಿದಾವೆ? ರಾಶಿ ರಾಶಿಯಾಗಿದ್ದಾವೆ. ಅಂದ್ರೆ ನೀವು ಯಾವ್ದಾದ್ರು ರಾಶಿ ಮಾಡ್ತಿರಲ್ಲ, ಮಾಡಿದಾಗ ಕಾಳು ಇರ್ತವೆ, ಧಾನ್ಯಗಳು, ಅವೇನು ಲೆಕ್ಕ ಮಾಡಕ್ ಸಾಧ್ಯತೆನಾ? ಎಷ್ಟದಾವಂತ ಲೆಕ್ಕ ಮಾಡಕ್ಕಾಗತ್ತಾ? ಅದೇ ಪ್ರಕಾರ ಇವರು ಅನಂತ ಗುಣಗಳ ಧನಿಯಾಗಿದ್ದಾರೆ, ಭಂಡಾರರಾಗಿದ್ದಾರೆ. ಯಾರು? ಭಗವಂತರು. ಯಾರು? ಭಗವಂತರು. ಹಾಗೆ ನಾವು ನೀವು ಆಗ್ಬೇಕು ಅಥವಾ ಬೇಡ? ಯಾರ್ಯಾರಿಗೆ ಆಸೆ ಇದೆ? ಆಸೆ ಎಲ್ಲರಿಗಿದೆ, ಆದ್ರೆ ನಡೆಯೋದು ಬೇಡ, ಹೌದಿಲ್ಲ? ಪ್ರತಿಮಾ ತಗೊಳ್ಳೋದು ಬೇಡ, ಹೌದಿಲ್ಲ? ಪ್ರತಿಮಾ ತಗೊಳ್ಳೋದು ಇಲ್ಲ, ಇನ್ನು ಮಕ್ಕಳ ಮದುವೆ ಅದು ಇದು ಇನ್ನು ಯಾವುದೇ ನಿಲ್ತೈತೇನ್ರಿ? ಮಕ್ಕಳ ಮದುವೆ ನೀವು ಎಲ್ಲಿವರೆಗೆ ಮಾಡ್ಬೋದು ಗೊತ್ತಾ? 6ನೇ ಪ್ರತಿಮಾದವರೆಗೆ ಮಕ್ಕಳ ಮದುವೆ ಮಾಡ್ಬೋದು, ಹೌದ್ರಿ? 7ನೇ ಪ್ರತಿಮಕ್ಕ ಮಕ್ಕಳ ಮದುವೆ ನಿಂತು ಹೋಗುತ್ತೆ. 7ನೇ ಪ್ರತಿಮಾ ತಗೊಂಡ್ರೆ ಅಂತ ತಿಳ್ಕೊಂಡ್ರೆ ನೀವು ಸ್ವತಃ ಮಗಂದು ಮದುವೆ ಮಾಡಕ್ ನಡೆಯಲ್ಲ, ಮಗಳಿಗೂ ಮದುವೆ ಮಾಡಕ್ ನಡೆಯಲ್ಲ. ನಡೀತೈತೆ, ನಡೀತೈತೆ. ತನ್ನ ಮಕ್ಕಳನ್ನ ಬಿಟ್ಟು ಬೇರೆದವ್ರು ಮಾಡಕ್ ನಡೆಯಲ್ಲ ಅಷ್ಟೇ. ನೀವು 7ನೇ ಪ್ರತಿಮಾ ತಗೊಂಡ್ರೆ ಅಂತ ತಿಳ್ಕೊಂಡ್ರೆ ಅಕಸ್ಮಾತ್ ಬ್ರಹ್ಮಚಾರಿ, ಅವಾಗ ನಿಮ್ಮ ಹೆತ್ತಂತ ಮಕ್ಕಳನ್ನ ಮದುವೆ ಮಾಡ್ಬೋದು ನೀವು. ಬೇರೆ ಬೇರೆ ಮಕ್ಕಳ ಮದುವೆ ಮಾಡಕ್ ನಡೆಯಂಗಿಲ್ಲ, ಏನು ಮಾಡಕ್ ನಡೆಯಲ್ಲ, ಮುಂದಾಗಕ್ ನಡೆಯಂಗಿಲ್ಲ, ಯಾವ ಓಡಾಡಕ್ ನಡೆಯಂಗಿಲ್ಲ. ಮತ್ ನೀವು ಆರಾಮಾಗಿ ಮಾಡ್ಬೋದಲ್ಲ. ಆರಾಮಾಗಿ ಮಾಡೋದು. 6ನೇ ಪ್ರತಿಮಾದವ್ರಿಗೆ ಮಾಡ್ಬೋದಲ್ಲ, 6ನೇ ಪ್ರತಿಮಾದವ್ರು ತಗೊಳ್ರಿ, ಹೋಗ್ಲಿ ಆ ಕಡೆ. 6ನೇ ಪ್ರತಿಮೆ ಬೇಡ ನಮಗೆ. ಎಲ್ಲಿ 2ನೇ ಪ್ರತಿಮಾ ಆದ್ರೂ ತಗೊಳ್ರಿ. 2ನೇ ಪ್ರತಿಮವನ್ನು ತಗೊಂಡು ಶುದ್ಧ ಆಹಾರ ಏನ್ ಮಾಡ್ತಿರಲ್ಲ ಅದನ್ನ ಶುದ್ಧ ಮಾಡೋದು. ಏನ್ ಹಾಕಿ ಮಾಡೋದು? ಲೋನ್ ಹಾಕಿ ಮಾಡೋದು, ಖಾರ ಮರ್ಯಾದೊಳಗೆ ಕುಟ್ಕೊಳ್ಳೋದು, ಬಸ್ ಮಡಿಯಿಂದ ಊಟ ಮಾಡೋದು, ಇಷ್ಟೆಲ್ಲ. ಮತ್ತೆ ಏನೈತಿ ಇದ್ರಾಗ? ಏನಿಲ್ಲ, ಬಹಳ ಇದಿದೆ. ಆದ್ರೆ ನಾವೇನ್ ಮಾಡ್ಕೊಂಡಿವಿ, ಅದನ್ನ ಕಠಿಣ ಮಾಡ್ಕೊಂಡಿವಿ. ಕಠಿಣ ಯಾವುದೋ ಒಂದು ಕಠಿಣ ಮಾಡ್ಕೊಂಡ್ರೆ ಕಠಿಣ ಆಗತ್ತೆ, ಸರಳ ಮಾಡ್ಕೊಂಡ್ರೆ ಸರಳ ಆಗತ್ತೆ, ಹೌದಿಲ್ಲ? ನಾವು ಪ್ರತಿಮಾ ಕಠಿಣ ಅಂತಂದ್ರೆ ಮೋಕ್ಷನೂ ಕಠಿಣ. ಏನ ಹೇಳಿದ್ವಲ್ಲ ಮೊನ್ನೆ, ಯಾರಿಗೆ ಜಿನಮಂದಿರ ದೂರ ಕಾಣತ್ತೆ, ದರ್ಶನ ಮಾಡಕ್ ದೂರ ಅಂತಾರೆ, ಅವ್ರಿಗೆ ಏನೈತೆ? ಶಿವಮಂದಿರ ಕೂಡ ದೂರ. ಶಿವಮಂದಿರ ಅಂದ್ರೆ ಮೋಕ್ಷ, ಅವ್ರಿಗೆ ಮೋಕ್ಷ ಕೂಡ ದೂರ ಇದೆ. ಮತ್ತೆ ಯಾರಿಗೆ ಮಂದಿರ ಹತ್ತಿರ ಕಾಣ್ತಾ ಇದೆ ಅಲ್ಲ, ಅವರಿಗೆ ಮೋಕ್ಷ ಕೂಡ ಹತ್ತಿರ ಇದೆ, ಮೋಕ್ಷ ಕೂಡ ಬಹಳ ಸಮೀಪ ಇದೆ, ಅವರಿಗೆ ಹತ್ತಿರ ಇದೆ. ಹಾಗೆ ನಮ್ಗ ಏನ್ ಕಡಬೇಕು? ಕಠಿಣ ಪ್ರತಿಮಾ ಕಠಿಣ ಆಯ್ತಂದ್ರೆ ನಮ್ಗೆ ಮೋಕ್ಷನೂ ಕಠಿಣ ಹಂಗಾರೆ, ಮುಕ್ತಿನೂ ಪ್ರಾಪ್ತ ಆಗೋಲ್ಲ ಹಂಗಾರೆ. ಹಂಗ ಪ್ರತಿಮವನ್ನು ತಗೊಂಡ್ಕೊಂಡು ನಾವೇನ್ ಮಾಡ್ಬೇಕು? ಆತ್ಮ ಕಲ್ಯಾಣವನ್ನು ಮಾಡ್ಕೊಂಡು ಹೋಗ್ಬೇಕು. ಚಿದಾನಂದ ನಿರಮಲ ಕಿಯೋ ದೋಯ ಕರ್ಮ ರಜಮೈ ಸರಳ ಕರಿಯ ಜಗತ ಮೇ ವಿಜನ ಕೋ ಶಿವ ಗೈ. ಚಿದಾನಂದ ನಿರ್ಮಲ ಕಿಯೋ. ಏನ್ ಮಾಡಿದರೆ ನೀವು ಆತ್ಮನನ್ನ ಏನ್ ಮಾಡ್ಕೊಂಡಿದ್ರಿ ಭಗವಂತರೇ? ಶುದ್ಧ ಮಾಡ್ಕೊಂಡಿದ್ರಿ. ಅದರಿಂದ ಶುದ್ಧ ಮಾಡ್ಕೊಂಡಿದ್ರಿ, ನಿರ್ಮಲ ಮಾಡ್ಕೊಂಡಿದ್ರಿ, ಚಿದಾನಂದವಾಗಿ ಮಾಡ್ಕೊಂಡಿದ್ರಿ. ಅದರಿಂದ ಧೋಯ ಕರ್ಮ ರಜ ಮೈಲ್, ಕರ್ಮರೂಪಿ ಎನ್ನುವಂಥ ಮಲದಿಂದ ಧೂಳದಿಂದ ನೀವು ಆತ್ಮನನ್ನ ಸ್ವಚ್ಛ ಮಾಡಿಕೊಂಡಿದ್ದೀರಿ, ಶುದ್ಧ ಮಾಡಿಕೊಂಡಿದ್ದೀರಿ, ಪವಿತ್ರನಾಗಿ ಮಾಡಿಕೊಂಡಿದ್ದೀರಿ. ಏನ್ ಮಾಡ್ಕೊಂಡಿದ್ದೀರಿ? ಯಾವುದರಿಂದ ಆತ್ಮನನ್ನು ಶುದ್ಧ ಮಾಡ್ಕೊಂಡಿದ್ದೀರಿ? ಕರ್ಮ. ಕರ್ಮಗಳು ಎಷ್ಟಿದಾವೆ? 8. ಯಾವ್ಯಾವಿದಾವೆ? ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದನೀಯ, ಮೋಹಿನೀಯ, ಆಯುವ, ನಾಮ, ಗೋತ್ರ, ಅಂತರಾಯ. ಈ 8 ಕರ್ಮಗಳು ಏನ್ ಮಾಡ್ತಾವೆ? ಜ್ಞಾನಾವರಣೀಯ ಕರ್ಮ ಏನ್ ಮಾಡತ್ತೆ? ಜ್ಞಾನ ಗುಣವನ್ನ ಏನ್ ಮಾಡತ್ತೆ? ನಷ್ಟ ಮಾಡಿ ಹಾಕತ್ತೆ. ನಷ್ಟ ಮಾಡತ್ತೋ ಅಥವಾ ಮುಚ್ಚಿ ಹಾಕತ್ತೆ? ಮುಚ್ಚಿ ಹಾಕತ್ತೆ. ನಷ್ಟ ಮಾಡಲ್ಲ. ನಷ್ಟ ಮಾಡಿದ್ರೆ ಅಂತ ಪ್ರಕಟ ಮಾಡ್ಕೊಳ್ಳೋರು ಹೆಂಗ್ ನೀವು? ಮುಚ್ಚಿ ಹಾಕಿಬಿಡತ್ತೆ. ಹಾಗೆ ಹಿಂಗ್ ಮುಚ್ಚಿ ಹಾಕಿ ಆವರಣವನ್ನು ಹಾಕಿಬಿಡತ್ತೆ. ಅದನ್ನು ದೂರ ಮಾಡಿದಾಗ ನಮ್ಮ ಆತ್ಮದಲ್ಲಿ ಮಾತ್ರ ಜ್ಞಾನಗಳೇನಾಗ್ತವೆ? ಪ್ರಕಟ ಆಗ್ತವೆ. ಜ್ಞಾನ, ಎರಡು ಜ್ಞಾನ ಅಂತ ಇದಾವೆ ನಮ್ಮ ಆತ್ಮದೊಳಗೆ. ಯಾವ? ಮತಿ ಮತ್ತು ಶ್ರುತ ಜ್ಞಾನಗಳು ಇದಾವೆ. ಆದರೆ ಅವಧಿ ಜ್ಞಾನ, ಮನಪರ್ಯ ಜ್ಞಾನ, ಕೇವಲ ಜ್ಞಾನವನ್ನು ಪ್ರಕಟ ಆಗ್ಬಿಡ್ತಾ ಇಲ್ಲ. ಮತಿ ಜ್ಞಾನ, ಶ್ರುತ ಜ್ಞಾನವು ಅಲ್ಪವಿದೆ ನಮ್ಮ ಹತ್ತಿರ, ಆದ್ರೂ ಇನ್ನೂ ಪೂರ್ಣ ಪ್ರಕಟ ಆಗ್ಬಿಡ್ತಾ ಇಲ್ಲ. ನಾವು ಎಷ್ಟು ಅಧ್ಯಯನ ಮಾಡ್ತೇವೆ, ಓದ್ತೀವಿ, ಕೇಳ್ತೀವಿ, ಎಲ್ಲ ನೆನಪು ಉಳಿತೈತೇನ್ರಿ? ಇಲ್ಲ. ಯಾಕೆ ನೆನಪು ಉಳಿಯಲ್ಲ? ಆವರಣ ಯಾವ್ದ? ಜ್ಞಾನಾವರಣಿ ಕರ್ಮ. ಯಾಕೆ ಅಂತ ಕಾರ್ಯವನ್ನು ನಾವು ಮಾಡ್ಕೊಂಡು ಬಂದೀವಿ ಪೂರ್ವ ಜನ್ಮದಲ್ಲಿ? ಪೂರ್ವ ಜನ್ಮದಲ್ಲಿ ಜ್ಞಾನಾವರಣಿ ಕರ್ಮಕ್ಕೆ ಸಂಬಂಧಪಟ್ಟಂತ ಬಂದ್ ಯಾವ ಬಂದ್ ಆಗತ್ತಲೇ ಮಾಡೋದ್ರಿಂದ ಜ್ಞಾನಾವರಣಿ ಕರ್ಮ ಅಂತ ಎಲ್ಲ ಕಾರ್ಯವನ್ನು ನಾವು ಮಾಡಿದೀವಿ. ಅದರಿಂದ ನಮ್ಮ ಆತ್ಮ ಏನಾಗ್ತಾ ಇದೆ ಅಂತಂದ್ರೆ ಜ್ಞಾನ ನಮ್ಮಲ್ಲಿ ಬರ್ತಾ ಇಲ್ಲ. ನಾವು ಎಷ್ಟೋ ಓದ್ತೀವಿ ಪುಸ್ತಕಗಳನ್ನ, ಕೇಳ್ತೀವಿ ಪ್ರವಚನಗಳನ್ನ, ಎಲ್ಲ ಮಾಡ್ತೀವಿ. ಆದ್ರೆ ಈ ಕಡೆ ಕೇಳಿದಂಗೆ ಈ ಕಡೆ ಏನಾಗತ್ತೆ? ಹೋಗ್ಬಿಡುತ್ತೆ, ನೆನಪೇ ಉಳಿಯಲ್ಲ ಅಂತಾರಲ್ಲ. ಇದು ಯಾವ ಕರ್ಮ? ಜ್ಞಾನಾವರಣಿ ಕರ್ಮ. ಉಳಿದ ವಿಷಯ ನಾಳೆ ನೋಡೋಣ. ಪ್ರಭು ದೇವ ತುಮಾರೇ
तुम्हारे पवित्र मुख से निःसृत जो शीतल वाणी, जन जन मन के मल को धोती, अतः कहाती जिनवाणी।
ಜೋಶಿ ತಲವಾಣಿ ಜಗ ಜನ ಮನ के ಮಲ ಅತಃ ಕಹಾತಿ ಜಯವಂತೋ ಜಗ
जयवंतो माँ जग में तब तक, जब तक सूरज चांद रहे, शीश नवाते कर्म हरो माँ, अब तक हम विषयांत रहे, अब हम ना विषयांत रहे।
ಜब तक सूरज चांद रहे, शीश नवाते कर्म हरो, अब तक हम विषयांत रहे, अब हम ना विषयांत रहे। बोल वाणी माता की जय।
जिनवाणी महाराज की जय।